ಹಾಯ್, ಹಲೋ, ನಮಸ್ತೆ ಗೆಳೆಯರೇ. ಇವತ್ತಿನ ಸಂಚಿಕೆಯಲ್ಲಿ ನಾನು drrajkumar ಅವರಿಗೆ bedara kannappa ಚಿತ್ರದ ಮೂಲಕ kannada ಫಿಲ್ಮ್ ಇಂಡಸ್ಟ್ರಿಗೆ ಪರಿಚಯಿಸಲಾಯಿತು. ಹಾಗಾದರೆ drrajkumar ಅವರನ್ನೇ ಆ ಚಿತ್ರಕ್ಕೆ ಸೆಲೆಕ್ಷನ್ ಮಾಡಲಿಕ್ಕೆ ಕಾರಣ ಏನು ಅನ್ನೋದರ ಕುರಿತಾಗಿ ಈ ಒಂದು ವಿಡಿಯೋದಲ್ಲಿ ಸವಿಸ್ತಾರವಾಗಿ ಹೇಳುವಂಥ ಪ್ರಯತ್ನವನ್ನು ಮಾಡ್ತೀನಿ. ಸೊ ಅದಕ್ಕೂ ಮುಂಚೆ ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ದಯಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ ಅಂತೇಳಿ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್. ಅದು 1960ರ ದಶಕದಲ್ಲಿ kannada ಸಿನಿಮಾಗಳು ಅಷ್ಟೊಂದು ಪ್ರಚಾರ ಪಡೆದಿರಲಿಲ್ಲ. ಕಲರ್ ಸಿನಿಮಾಗಳಂತೂ ಮೊದಲೇ ಇರಲಿಲ್ಲ. ಕಪ್ಪು ಬಿಳುಪು ಸಿನಿಮಾಗಳು ಮಾತ್ರ ಇದ್ದವು. ಒಬ್ಬ kannada ನಿರ್ದೇಶಕರಿಗೆ ಒಂದು kannada ಸಿನಿಮಾವನ್ನು ಮಾಡಬೇಕೆಂಬ ಯೋಚನೆ ಬಂತು. ಆಗ ಅವರು ಕಂಚಿ ಕಾಳಹಸ್ತಿ ಪ್ರವಾಸದಲ್ಲಿದ್ದರು. ಅಲ್ಲಿ ಅವರು bedara kannappa ದೇವಸ್ಥಾನಕ್ಕೆ ಭೇಟಿಯನ್ನು ಕೊಟ್ಟಿದ್ದರು. ಅದೇ ಅವರ ಮನಸ್ಸಿನಲ್ಲಿ bedara kannappa ಸಿನಿಮಾವನ್ನು ಮಾಡಬೇಕೆಂಬ ಆಲೋಚನೆ ಮೂಡಿಬಂತು. ಆಗಿನ ಕಾಲದಲ್ಲಿ colour photographer, tape record, mic ಇವು ಯಾವುದೂ ಸಹ ಇರಲಿಲ್ಲ. ಬಹಳ ಪ್ರಯಾಸಪಟ್ಟು ಒಂದು kannada ಸಿನಿಮಾವನ್ನು ಮಾಡಲೇಬೇಕೆಂಬ ಆಲೋಚನೆಯನ್ನು ಮಾಡಿದರು. ಪಾತ್ರಧಾರಿಗಳಿಗಾಗಿ ಹುಡುಕಾಟವನ್ನು ಆರಂಭಿಸಿದರು. ಆಗಿನ ಕಾಲದಲ್ಲಿ ಪೌರಾಣಿಕ ನಾಟಕಗಳಲ್ಲಿ ಉತ್ತಮವಾಗಿ ಅಭಿನಯಿಸುತ್ತಿದ್ದ ಒಬ್ಬ ಬಾಲಕನ ಪರಿಚಯವಾಯಿತು. ಆ ಬಾಲಕನೇ ಮುತ್ತುರಾಜ್. ಅವರ ಕಣ್ಣಿಗೆ ಬಿದ್ದರು. ಕಡಿಮೆ ಸಂಭಾವನೆಯಲ್ಲಿ ಕಣ್ಣಪ್ಪ ಪಾತ್ರ ನಿರ್ವಹಿಸಲು ಮುತ್ತುರಾಜ್ನನ್ನು ಒಪ್ಪಿಸಲಾಯಿತು. ಅಂತೆಯೇ ಇತರರ ಪಾತ್ರಧಾರಿಗಳನ್ನು ಹುಡುಕುವತ್ತ ಗಮನವನ್ನು ಹರಿಸಿದರು. ಒಂದು ಒಳ್ಳೆಯ ಮುಹೂರ್ತ ನೋಡಿ ಶೂಟಿಂಗ್ ಆರಂಭಿಸಿದರು. ಹಾಡಿಗಾಗಿ ರಚನೆ ಹಾಗೂ ಹಿನ್ನೆಲೆ ಗಾಯಕರಿಗಾಗಿ ಹುಡುಕಾಟವನ್ನು ಶುರು ಮಾಡ್ತಾರೆ. ಉತ್ತಮವಾದ ಹಾಡು ರಚನೆ ಹಾಗೂ ಗಾಯಕರು ಯಾರೂ ಕೂಡ ಸಿಗಲೇ ಇಲ್ಲ. ದಾರಿಯಲ್ಲಿ ಹೀಗೆ ಯೋಚಿಸುತ್ತಾ ಹೋಗುತ್ತಿರುವಾಗ ಒಂದು ಹಳ್ಳಿ ಹುಡುಗ ದನ ಕಾಯುತ್ತಾ ಒಂದು ಹಾಡನ್ನು ಗೊಣಗುತ್ತಿರುವುದು ಇವರ ಕಣ್ಣಿಗೆ ಬೀಳುತ್ತೆ. ಅವನೇ ಉತ್ತಮವಾಗಿ ಹಾಡಬಲ್ಲನೆಂದು ಆ ಬಾಲಕನ ಹತ್ತಿರ ಸಿನಿಮಾ ನಿರ್ದೇಶಕರು ಹೋದರು. ಏನಪ್ಪ ಹುಡುಗ, ನೀನು ತುಂಬ ಚೆನ್ನಾಗಿ ಹಾಡ್ತಾ ಇದೀಯಾ, ನಾನು ಒಂದು kannada ಸಿನಿಮಾ ಮಾಡ್ಬೇಕನ್ಕೊಂಡಿದ್ದೇನೆ, ನನಗೊಂದು ಹಾಡನ್ನು ರಚನೆ ಮಾಡಿ ಕೊಡ್ತೀಯಾ ಅಂತೇಳಿ ಕೇಳ್ತಾರೆ ಆ ನಿರ್ದೇಶಕರು. ಆ ಬಾಲಕ ಹೇಳ್ತಾನೆ, ಅಯ್ಯೋ ಬಿಡಿ ಸ್ವಾಮಿ, ನಾನು ಓದಿದವನಲ್ಲ, ಹಾಡನ್ನು ರಚನೆ ಮಾಡಿದವನಲ್ಲ, ಏನು ದನ ಕಾಯುತ್ತಾ ಬೇಜಾರಾಗ್ತಿರ್ಬೇಕಾದ್ರೆ ಹಾಗೆ ಯಾವುದೋ ಧಾಟಿಯಲ್ಲಿ ಗೊಣಗ್ತಾ ಇರ್ತೀನಿ ಅಷ್ಟೇ. ನಿರ್ದೇಶಕರು ಹೇಳ್ತಾರೆ, ಅಲ್ಲಪ್ಪ, ನಿನ್ನ ಕಂಠ ಕೋಗಿಲೆ ಕಂಠದ ಥರ ಇದೆ, ಉತ್ತಮವಾಗಿ ಹಾಡ್ತಾ ಇದೆಯಾ ಕೂಡ, ಹೇಗಾದರೂ ಮಾಡಿ ನಮ್ಮ ಸಿನಿಮಾಗೆ ಒಂದು ಹಾಡನ್ನು ರಚನೆ ಮಾಡಿಕೊಡ್ತೀಯಾ ಅಂತೇಳಿ ಕೇಳ್ತಾರೆ. ಸ್ವಾಮಿ, ನಾನು ಹಾಡುಗಾರನಲ್ಲ, ಒಪ್ಪತ್ತಿನ ಊಟಕ್ಕೂ ನನಗೆ ಗತಿಯಿಲ್ಲ, ನನಗೆ ತುಂಬ ಹಸಿವಾಗಿದೆ, ಆದರೂ ದನಗಳು ಹಸಿವಿನಿಂದ ಅಂಬಾ ಎಂದು ಕೂಗುತ್ತಿರುವುದನ್ನು ನೋಡಲಾಗದೆ ದನಗಳನ್ನು ಮೇಯಿಸಲು ಬಂದಿದ್ದೇನೆ ಅಷ್ಟೇ. ನಿನ್ನ ಹಸಿವಿಗೆ ಏನಾದರೂ ನಿನಗೆ ಸಂಭಾವನೆ ಕೊಡುತ್ತೇನೆ, ಒಂದು ಒಳ್ಳೆ ಹಾಡನ್ನು ನಮ್ಮ ಸಿನಿಮಾಗೆ ಬರೆದು ಕೊಡಪ್ಪ ಅಂತೇಳಿ ಕೇಳ್ತಾರೆ. ಕೊನೆಗೂ ಆ ಬಾಲಕ ಅನಿವಾರ್ಯವಾಗಿ ಹಾಡಲು ಪ್ರಾರಂಭಿಸಿಯೇ ಬಿಟ್ಟ. ಹೊಟ್ಟೆ ಹಸಿದ ಧ್ವನಿಯಲ್ಲೇ ಹಸಿವಿನ ಹಾಡನ್ನೇ ಹಾಡಲು ಶುರು ಮಾಡಿದ. ಅವಾಗ ಹುಟ್ಟಿದ್ದೇ ಈ ಶಿವಪ್ಪ ಕಾಯೋ ತಂದೆ ಅನ್ನುವ ಸಾಲಿನಿಂದ ಆ ಹಾಡನ್ನು ರಚನೆ ಮಾಡಿಕೊಡ್ತಾನೆ. ಇದೇ ಹಾಡು bedara kannappa ಚಿತ್ರಕ್ಕೆ ಸೂಕ್ತವಾದ ಹಾಡಾಯಿತು. ಮುತ್ತುರಾಜ್ ಈ ಹಾಡಿಗೆ ಅತ್ಯುತ್ತಮವಾದ ಅಭಿನಯ ಮಾಡಿದರು. ಆಗಲೇ ಮುತ್ತುರಾಜ್ ಅವರು ಹೆಸರನ್ನು rajkumar ಎಂದು ಬದಲಾಯಿಸಲಾಯಿತು. ಅವರ ಮೊದಲನೇ ಚಿತ್ರವೇ ಇದೇ bedara kannappa cinema. ಆ ಕಾಲದಲ್ಲಿ ಈ ಸಿನಿಮಾ ಮತ್ತು ಆ ಸಿನಿಮಾದ ಹಾಡುಗಳು ಪ್ರತಿಯೊಂದು ಹಳ್ಳಿ ಪಟ್ಟಣಗಳಲ್ಲಿ ತುಂಬ ಖ್ಯಾತಿಯನ್ನು ಗಳಿಸುವಲ್ಲಿ ಯಶಸ್ವಿಯಾಯಿತು. ಆಗ ದನ ಕಾಯುವ ಹುಡುಗ ಹಾಡಿದ ಈ ಹಾಡು kannada ನಾಡಿನ ಪ್ರತಿಯೊಬ್ಬರ ಬಾಯಿಯಲ್ಲೂ ಮುಳುಗತೊಡಗಿತು. ಚಿತ್ರಕ್ಕೂ ಒಳ್ಳೆ ಹೆಸರು ಬಂತು. ಜನರಲ್ಲಿ ಸಿನಿಮಾ ನೋಡುವ ಹವ್ಯಾಸವೂ ಹೆಚ್ಚಾಯಿತು. ಈ bedara kannappa ಚಿತ್ರಕ್ಕೆ ಮತ್ತು ಈ ಹಾಡಿಗೆ ರಾಜ್ಯ ಪ್ರಶಸ್ತಿ ಹಾಗೂ ರಾಷ್ಟ್ರ ಪ್ರಶಸ್ತಿಗಳೆರಡೂ ಲಭಿಸಿದವು. ನಿರ್ದೇಶಕರು ಹಾಗೂ ಚಿತ್ರತಂಡವನ್ನು ಎಲ್ಲೆಲ್ಲೋ ಆಹ್ವಾನಿಸಿ ಪ್ರಶಸ್ತಿಯನ್ನು ನೀಡಲು ಪ್ರಾರಂಭವಾಯಿತು. ಹೊಗಳಿ ಗೌರವಿಸಲಾಯಿತು. ಆದರೆ ಆ ಹಾಡನ್ನು ಹಾಡಿದ ದನ ಕಾಯುವ ಬಾಲಕನಿಗೆ ಮಾತ್ರ ಸನ್ಮಾನಗಳಾಗಲಿ ಪ್ರಶಸ್ತಿಗಳಾಗಲಿ ಸಿಗಲೇ ಇಲ್ಲ. ಯಥಾಸ್ಥಿತಿಯಲ್ಲೇ ಹಸಿವಿನಿಂದ ದನ ಕಾಯುತ್ತಲೇ ತನ್ನ ಸಂತೋಷಕ್ಕಾಗಿ ಹಾಡುಗಳನ್ನು ಹಾಡುತ್ತಲೇ ಹಾಯಾಗಿದ್ದ. ಸೊ ಇದಿಷ್ಟು rajkumar ಅವರಿಗೆ bedara kannappa ಸಿನಿಮಾದಲ್ಲಿ ನಾಯಕ ನಟನಾಗಿ ಅಭಿನಯಿಸುವ ಅವಕಾಶ ದೊರೆತಿದ್ದ ರೀತಿ. So thank you so much ಬಂಧುಗಳೇ. Keep support me. Love you all.